ಸ್ನೇಹಿತರ, welcome back to Mahi Updates Plus YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಕೆ ಸಿ ಇ ಟಿ ವಿದ್ಯಾರ್ಥಿಗಳಿಗೆ K C E T twenty twenty four counselling ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೊಡ್ತೀನಿ. K C E T twenty twenty four ಕೌನ್ಸಿಲಿಂಗಲ್ಲಿ ಎಷ್ಟು ರೌಂಡ್ಸ್ ನಡೆಯುತ್ತೆ, ಯಾವ ರೀತಿ ಇರುತ್ತೆ, ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಪಡ್ಕೋತೀರಾ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಅಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಚಾನಲ್ಗೆ ಎಲ್ಲರೂ ಸಹ ಮರಿದೆ ಒಂದು ಲೈಕನ್ನು ಮಾಡಿ ಅಂಡ್ ಹಾಗೇನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ನಿಮಗೆ ಮುಂದೆ ಬರುವಂತಹ ಎಲ್ಲ ರೀತಿಯ ಎಜುಕೇಷ್ನಲ್ ಅಪ್ಡೇಟ್ಸ್ ಜೊತೆಗೆ ಇಂಪಾರ್ಟೆಂಟ್ ಆಗಿ ಸ್ಕಾಲರ್ಶಿಪ್ ಅಪ್ಡೇಟ್ಸನ್ನು ಪಡ್ಕೋತೀರಾ. ಈಗ ನೀವು K C E T counselling ಮುಗಿಸ್ಕೊಂಡು ಇಂಜಿನಿಯರಿಂಗ್ಗೆ ಹೋದಾಗ ಅಲ್ಲಿ ನಿಮಗೆ ಯಾವ ಸ್ಕಾಲರ್ಶಿಪ್ಸ್ ಬರುತ್ತೆ, ನಿಮ್ಮ ಕ್ಯಾಟಗಿರಿಗೆ ಯಾವ ಬರುತ್ತೆ, ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಚಾನಲ್ಗೆ ಪಟ್ಟಂತ ಒಂದು ಲೈಕನ್ನು ಮಾಡಿ ಅಂಡ್ ಹಾಗೇನು ಮರಿದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಈ ಒಂದು U G C E T twenty twenty ಫೋರ್ದು ಈ ಒಂದು ಕೌನ್ಸಿಲಿಂಗ್ ಈಗಾಗಲೇ ಸ್ಟಾರ್ಟ್ ಆಗಬೇಕಿತ್ತು. ಕೆಲವೊಂದಿಷ್ಟು ರೀಸನ್ಸಿಂದ ಸ್ವಲ್ಪ ತಡ ಆಗಿದೆ. ಈಗ ನಿಮ್ಗೆ ಮೊದಲಿಗೆ ಈ ಒಂದು K C E T twenty twenty ಫೋರ್ದು counselling ಏನಿದೆ, ಈ ಒಂದು ಕೌನ್ಸಿಲಿಂಗನ್ನು ಇನ್ನು ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ನೀವೀಗ ಸ್ಕ್ರೀನ್ ಮೇಲೆ ಏನೊಂದು ಡಿಸ್ಪ್ಲೇ ಆಗ್ತಿದೆ, ಈ ಒಂದು ಅಫಿಷಿಯಲ್ ವೆಬ್ಸೈಟಲ್ಲೇ ನಮ್ಗೆ ಫಸ್ಟ್ ರೌಂಡ್ದು ಸ್ಕೆಡ್ಯೂಲನ್ನು ರಿಲೀಸ್ ಮಾಡ್ತಾರೆ. ಅಂದರೆ ಆ ಒಂದು ಸ್ಕೆಡ್ಯೂಲಲ್ಲಿ ನೋಡಿ, ಸೀಟ್ ಮ್ಯಾಟ್ರಿಕ್ಸ್ ಯಾವಾಗ ಬರುತ್ತೆ ಆ್ಯಂಡ್ ಹಾಗೇನೂ ಸಹ ಫಸ್ಟ್ ರೌಂಡ್ದು ಆಪ್ಷನ್ ಎಂಟ್ರಿ ಲಿಂಕನ್ನು ಯಾವಾಗ ಬಿಡ್ತಾರೆ ಏನು ಅಂತ ಹೇಳ್ಬಿಟ್ಟು ಡೀಟೇಲ್ಡ್ ಆಗಿ ಒಂದು ಸ್ಕೆಡ್ಯೂಲ್ ಆದರೆ ಬರುತ್ತೆ. ಅದು ಇನ್ನು ಕೆಲವೊಂದಿಷ್ಟು ದಿನಗಳ ಕಾಲ ಕಾಲಾವಕಾಶ ತಗೋಬೋದು. ಅಂದರೆ ಒಂದು approximately five to six days ಒಳಗಡೆ ನಿಮಗೆ ಕನ್ಫರ್ಮ್ ಆಗಿ ಬರುತ್ತೆ ಅಂತ ಒಂದಿಷ್ಟು ಅಪ್ಡೇಟ್ಸ್ ಆದರೆ ಬರ್ತಿದ್ದಾವೆ. ಈಗ ನಿಮಗೆ K C E T twenty twenty four counselling once start ಆಗಿದ್ದ ಆದಮೇಲೆ ಎಷ್ಟು ರೌಂಡ್ಸ್ ಇರ್ತವೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನೋಡಿ, ನಿಮಗೆ ಈಗ ಇನ್ನು ನೆಕ್ಸ್ಟು ಅಪ್ಕಮಿಂಗ್ ಡೇಸಲ್ಲಿ ಫಸ್ಟ್ ರೌಂಡನ್ನು ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡಿದ ಆದಮೇಲೆ ಮೊದಲಿಗೆ ಸೀಟ್ ಮ್ಯಾಟ್ರಿಕ್ಸನ್ನು ನೋಡ್ತೀರಾ. ಅದಾದ ನಂತರ ನೀವು ಆಪ್ಷನ್ ಎಂಟ್ರಿ ಲಿಂಕನ್ನು ಆಕ್ಟಿವೇಟ್ ಮಾಡ್ತಾರೆ, ಕಾಲೇಜಸನ್ನೆಲ್ಲಾನು ಸಹ ಆ್ಯಡ್ ಮಾಡ್ಕೋತೀರಾ. ಅದಾದಮೇಲೆ ನಿಮಗೆ ಫಸ್ಟ್ ರೌಂಡಲ್ಲಿ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸನ್ನು ಬಿಡ್ತಾರೆ. ಈ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಏನು ಅಂತ ಅಂದರೆ, ಇಲ್ಲಿ ನಿಮಗೆ ಫಸ್ಟ್ ರೌಂಡ್ ನೀವೇನು ಆಪ್ಷನ್ ಎಂಟ್ರಿ ಮಾಡಿರ್ತೀರ, ನಿಮಗೆ ಇಂಥ ಕಾಲೇಜ್ ಸಿಗ್ಬೋದು ಅಂತ ಹೇಳಿಬಿಟ್ಟು ಒಂದು ಒಂದು ಎಕ್ಸ್ಪೆಕ್ಟೇಷನ್ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಈ ಕಾಲೇಜ್ ನಿಮಗೆ ಸಿಗುತ್ತೆ, ninety percent of the chances ಇದೇ ಕಾಲೇಜ್ ಸಿಗ್ಬೋದು ಅಂತ ಹೇಳ್ಬಿಟ್ಟು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸನ್ನು ಕೊಡ್ತಾರೆ. ಆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಆಗಿದ್ದ ಆದಮೇಲೆ ನೀವು ಚೇಂಜಸನ್ನು ಮಾಡ್ಕೋಬೋದು, ಅಂದರೆ ಕಾಲೇಜಸನ್ನು ಆಲ್ಟ್ರೇಷನ್ ಮಾಡ್ಕೋಬೋದು, ಆ್ಯಡ್ ಮಾಡೋದು, ಮಾಡಿಫೈ ಮಾಡ್ಬೋದು. ಅದಾದಮೇಲೆ ನಿಮಗೆ ಫಸ್ಟ್ ರೌಂಡಲ್ಲಿ ರಿಸಲ್ಟ್ಸನ್ನು ಬಿಡ್ತಾರೆ. ಫಸ್ಟ್ ರೌಂಡ್ ರಿಸಲ್ಟ್ಸ್ ಏನು ಬಿಡ್ತಾರೆ, ಆ ಒಂದು ರಿಸಲ್ಟ್ಸ್ ಫೈನಲ್ ಆಗಿರುತ್ತೆ. ಬಟ್ ಮಾಕ್ ಅಲಾಟ್ಮೆಂಟಲ್ಲಿ ಬಿಡುವಂಥ ರಿಸಲ್ಟ್ಸ್ ನಿಮಗೆ ಫೈನಲ್ ಆಗಿರೋದಿಲ್ಲ. ಫಸ್ಟ್ ರೌಂಡ್ ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ಚಾಯ್ಸ್ ಎಂಟ್ರಿ ಲಿಂಕನ್ನು ಆಕ್ಟಿವೇಟ್ ಮಾಡ್ತಾರೆ. ಆ ಒಂದು ಚಾಯ್ಸ್ ಎಂಟ್ರಿಯಲ್ಲಿ choice one, choice two, choice three, choice four ಅಂತ ಇರುತ್ತೆ. ಪ್ರತಿಯೊಂದು ಚಾಯ್ಸ್ಗೂ ಸಹ ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಆದರೆ ಇರ್ತವೆ. ಅಂದರೆ ಚಾಯ್ಸ್ ಒನ್ ಮಾಡಿದ್ರೆ ಏನಾಗುತ್ತೆ, ಚಾಯ್ಸ್ ಟು ಮಾಡಿದ್ರೆ ಏನಾಗುತ್ತೆ, ಚಾಯ್ಸ್ ತ್ರೀ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಇವತ್ತಿನ ಈ ವಿಡಿಯೋದಲ್ಲಿ ಬೇಡ.
ಅಪ್ಕಮಿಂಗ್ ಡೇಸಲ್ಲಿ ನಾನು ಇದ್ರ ಬಗ್ಗೆ ಸಂಪೂರ್ಣವಾದ ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ ಮುಂದಿನ ವೀಡಿಯೋಸಲ್ಲಿ. ನೆಕ್ಸ್ಟು ಅದಾದಮೇಲೆ ನಿಮಗೆ ಸೆಕೆಂಡ್ ರೌಂಡನ್ನು ಸ್ಟಾರ್ಟ್ ಮಾಡ್ತಾರೆ. ಸೆಕೆಂಡ್ ರೌಂಡಲ್ಲೂ ಸಹ ಇದೇ ರೀತಿ ಪ್ರೊಸೀಜರ್ ಇರುತ್ತೆ. ಮೊದಲಿಗೆ ಸೀಟ್ ಮ್ಯಾಟ್ರಿಕ್ಸು, ಈಗ ಫಸ್ಟ್ ರೌಂಡಲ್ಲಿ ಎಷ್ಟು ಸೀಟ್ಸ್ ಆಗಿದಾವೋ ಉಳಿದಿರುವ ಸೀಟ್ಸ್ ಎಷ್ಟಿದಾವೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ರೌಂಡಲ್ಲಿ ಬಿಡ್ತಾರೆ. ಅದಾದಮೇಲೆ ಸೆಕೆಂಡ್ ರೌಂಡ್ಗೆ option entry link. But second ರೌಂಡಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಆದರೆ ಇರೋದಿಲ್ಲ. ಡೈರೆಕ್ಟ್ ನಿಮಗೆ second round results, final results ಆದರೆ ಬಂದುಬಿಡುತ್ತೆ. ನೋಡಿ, ಸೆಕೆಂಡ್ ರೌಂಡಲ್ಲಿ ಕಾಲೇಜಸನ್ನು ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ. ಜಸ್ಟ್ ನೀವು ಮಾಡಿಫೈ ಮಾಡ್ಕೋಬೋದು ಆ್ಯಂಡ್ ಹಾಗೇನೂ ಸಹ ಡಿಲೀಟನ್ನು ಮಾಡ್ಕೋಬೋದು, ಅಷ್ಟೇ ಆಗಿರುತ್ತೆ. ಇಲ್ಲಿ ಪ್ರತಿಯೊಂದು ರೌಂಡ್ಗೂ ಸಹ ಅದರದೇ ಆದ ರೂಲ್ಸ್ ಆದರೆ ಇರುತ್ತೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ಜೊತೆಗೆ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಆದರೆ ಇರುತ್ತೆ. ಅಂದರೆ ಅದನ್ನು ಥರ್ಡ್ ರೌಂಡ್ ಅಂತಾದರೂ ಕರಿಬೋದು, ಇಲ್ಲ ಅಂತಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಆದರೆ ಇರುತ್ತೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನಿಮಗೆ ಫಸ್ಟು ಸೀಟ್ ಮ್ಯಾಟ್ರಿಕ್ಸು ಮತ್ತು ಅದ್ರದ್ದು ಆಪ್ಷನ್ ಎಂಟ್ರಿ ಲಿಂಕು, ನಿಮಗೆ ನೆಕ್ಸ್ಟು ರಿಸಲ್ಟ್ಸ್ ಆದರೆ ಇರ್ತವೆ, ಓಕೆನಾ? ಸ್ಕೆಡ್ಯೂಲ್ ರಿಲೀಸ್ ಮಾಡ್ತಾರೆ ಪ್ರತಿಯೊಂದು ರೌಂಡ್ಗೂ ಸಹ. ಈಗ ಟೋಟಲ್ ನಿಮಗೆ ಮೂರು ರೌಂಡ್ಸ್ ನಡೆಯುತ್ತೆ. ಜೊತೆಗೆ ನಿಮಗೆ ಇಲ್ಲಿ ಮಾಪಪ್ ರೌಂಡ್ ಅಂತ ನಡೆಯುತ್ತೆ, ಓಕೆನಾ? ಈ ಒಂದು ಮಾಪಪ್ ರೌಂಡ್ ಯಾವಾಗ ನಡೆಯುತ್ತೆ ಅಂತ ಅಂದರೆ, ಇನ್ ಕೇಸ್ ಈ ಒಂದು ಸೀಟ್ಸ್ ಏನಾದರೂ ಉಳಿದ್ರೆ, ಈಗ ಇಂಜಿನಿಯರಿಂಗ್ ಸೀಟ್ಸ್ ಏನಾದರೂ ಉಳಿತು ಅಂತ ಅಂದರೆ ಆಗ ನಿಮಗೆ ಮಾಪಪ್ ರೌಂಡನ್ನು ನಡೆಸ್ಕೊಡ್ತಾರೆ. ಇದು ಆಲ್ಮೋಸ್ಟ್ ಪ್ರತಿ ವರ್ಷವೂ ಸಹ ಈ ಒಂದು ಮಾಪಪ್ ರೌಂಡನ್ನು ನಡೆಸ್ತಾರೆ. ಈಗ first round, second round, third ರೌಂಡಿಂದ ಈ ಒಂದು ಆಪ್ಷನ್ ಎಂಟ್ರಿ ಮುಗಿಸ್ಕೊಂಡು ಎಲ್ಲಾನು ಪ್ರೊಸೀಜರ್ ಮುಗಿಸ್ಕೊಂಡು ಕಾಲೇಜ್ಗೆ ಅಡ್ಮಿಷನನ್ನು ಆಗಿರ್ತಾರೆ. ಅದಾದಮೇಲೆ ಇಲ್ಲಿ ಮಾಪಪ್ ರೌಂಡನ್ನು ನಡೆಸೋದು, ಓಕೆನಾ? ಎಷ್ಟು ಸೀಟ್ಸ್ ಉಳಿದಿದ್ದಾವೆ ಏನು ಅಂತ ನೋಡಿಕೊಂಡು ಕೆ ಎ ಅವರು ಮತ್ತೆ ಒಂದು ಮಾಪಪ್ ರೌಂಡನ್ನು ನಡೆಸ್ಕೊಡ್ತಾರೆ. ಆಗ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಸದ್ಯಕ್ಕೆ ನೀವು ಸರ್ ಎಷ್ಟು ರೌಂಡ್ಸನ್ನು ನಡೆಸ್ತಾರೆ ಅಂತ ಕೇಳ್ತಿದ್ರ ಅಲ್ವಾ? ನಿಮಗೆ ನೋಡಿ ಮೂರು ರೌಂಡ್ಸನ್ನು ನಡೆಸ್ತಾರೆ. And in case engineering seats ಏನಾದರೂ ಉಳಿದ್ರೆ ನಿಮಗೆ ಅದು ಮಾಪಪ್ ರೌಂಡನ್ನು ನಡೆಸ್ಕೊಡ್ತಾರೆ, ಓಕೆನಾ? ಆ್ಯಂಡ್ ನಿಮ್ಗೆ ಏನಾದ್ರು ಹೆಚ್ಚಿಗೆ ಡೌಟ್ ಇದ್ದರೆ ನಾನು ನನ್ನ ಒಂದು ಇನ್ಸ್ಟಾಗ್ರಾಮ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಫಾಲೋ ಮಾಡಿ ಮೆಸೇಜ್ ಮಾಡೋ ಮೂಲಕ ನಿಮ್ಮ ಒಂದು ಮೆಸೇಜ್ಗೆ ರಿಪ್ಲೈನ ನೀವು ಪಡ್ಕೋಬೋದು ಆಗಿರುತ್ತೆ. ಹಾಗಾಗಿ ಎಲ್ಲರೂ ಸಹ ಆ ಒಂದು ಇನ್ಸ್ಟಾಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಿ ಫಾಲೋ ಮಾಡಿ ಮೆಸೇಜನ್ನು ಮಾಡಿ. ಜೊತೆಗೆ ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತಿರ್ತೀನಿ. ಹಾಗಾಗಿ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. That's all for this video. Keep watching Mahi Updates Plus for more educational and scholarship related videos.